ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಲೋಕಸಭಾ ಚುನಾವಣೆ ಮುಕ್ತಾಯ ಆಗಿದೆ. ಲೋಕಸಭಾ ಚುನಾವಣೆಯ ಜೊತೆಗೆ ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣೆಯೂ ಕೂಡ ನಡೀತು. ಲೋಕಸಭಾ ಚುನಾವಣೆ ಎಷ್ಟು ಗಮನ ಸೆಳೆತಿದೆಯೋ ಆಂಧ್ರ ಪ್ರದೇಶ ವಿಧಾನಸಭೆ ಚುನಾವಣೆ ಕೂಡ ದೇಶದ ಗಮನ ಸೆಳೀತಾ ಇದೆ. ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಾಲ ಯಾವಾಗ ಯಾವ ರೀತಿಯಾಗಿ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಬ್ಬರ ಬದುಕಿಗೂ ಕೂಡ ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಒಂದು ರೀತಿಯಲ್ಲಿ ಪಾಠ ಆಗುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಕಳೆದ ಚುನಾವಣೆಯಲ್ಲಿ ಟಿಡಿಪಿಯ ಚಂದ್ರಬಾಬು ನಾಯ್ಡು ಕಂಪ್ಲೀಟ್ ಮುಗ್ಗರಿಸಿ ಬಿದ್ದು ಬಿಟ್ಟಿದ್ರು. ಇನ್ನೇನು ಅವರ ರಾಜಕೀಯವೇ ಅಂತ್ಯ ಆಯಿತು ಎನ್ನುವ ಪರಿಸ್ಥಿತಿಗೆ ಬಂದುಬಿಟ್ಟಿತ್ತು. ವೈಎಸ್ಆರ್ಸಿಪಿಯ ಜಗನ್ಮೋಹನ್ ರೆಡ್ಡಿ ಕಳೆದ ಬಾರಿ ಅದ್ಭುತವಾದಂಥ ಗೆಲುವನ್ನು ಸಾಧಿಸಿದ್ರು. ಇನ್ನು ಟಿಡಿಪಿಯ ಜೊತೆ ಜೊತೆಗೆ ಪವನ್ ಕಲ್ಯಾಣ್ರ ಜನಸೇನಾ ಪಕ್ಷ ಕೂಡ ಕಂಪ್ಲೀಟ್ ಆಗಿ ಮುಗ್ಗರಿಸಿ ಹೋಗಿಬಿಟ್ಟಿತ್ತು. ಪವನ್ ಕಲ್ಯಾಣ್ ಹೋದಲ್ಲೆಲ್ಲ ಜನ ಸೇರ್ತಾ ಇದ್ರು. ಆದರೆ ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವತಃ ಪವನ್ ಕಲ್ಯಾಣ್ರನ್ನೇ ಸೋಲಿಸಿಬಿಟ್ರು. ಅವರ ಪಕ್ಷವಂತೂ ನೆಲಕಚ್ಚಿ ಹೋಗಿಬಿಡ್ತು. ಆದರೆ ಈ ಚುನಾವಣೆಯಲ್ಲಿ ಎಲ್ಲವೂ ಕೂಡ ಉಲ್ಟಾ ಆಗಿ ಬಿಟ್ಟಿದೆ. ಕೆಳಗೆ ಇದ್ದವರು ಮೇಲೆ ಬಂದಿದ್ದಾರೆ, ಮೇಲೆ ಇದ್ದವರು ಕೆಳಗೆ ಬಿದ್ದಿದ್ದಾರೆ. ಅದೇನಪ್ಪಾ ಅಂದ್ರೆ, ಟಿಡಿಪಿಯ ಚಂದ್ರಬಾಬು ನಾಯ್ಡು ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಮಾಡಿದ್ದಾರೆ. ಅವರ ಜೊತೆಗೆ ಜನಸೇನಾ ಪಕ್ಷವೂ ಕೂಡ ಅದ್ಭುತವಾದಂಥ ಸಾಧನೆಯನ್ನ ಮಾಡಿದೆ. ಆದರೆ ವೈಎಸ್ಆರ್ಸಿಪಿಯ ಜಗನ್ಮೋಹನ್ ರೆಡ್ಡಿ ಬರೀ ಹತ್ತರಿಂದ ಹನ್ನೊಂದು ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಕಳೆದ ಚುನಾವಣೆಯಲ್ಲಿ ನೂರ ಐವತ್ತೊಂದು ಸ್ಥಾನ ನೂರ ಎಪ್ಪತ್ತೈದರಲ್ಲಿ, ಆದರೆ ಈ ಬಾರಿ ಜಗನ್ಮೋಹನ್ ರೆಡ್ಡಿ ಬರೀ ಹತ್ತರಿಂದ ಹನ್ನೊಂದು ಸ್ಥಾನಕ್ಕೆ ಸೀಮಿತವಾಗಿಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಹೇಳೋದು ಯಾವಾಗ ಏನು ಬೇಕಾದರೂ ಆಗಬಹುದು ಅಂತ. ನಾನು ಚಂದ್ರಬಾಬು ನಾಯ್ಡು ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಪವನ್ ಕಲ್ಯಾಣ್ ರಾಜಕೀಯ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡಲೇಬೇಕು. ಪವನ್ ಕಲ್ಯಾಣ್ರ ಪಕ್ಷದ ಈ ಬಾರಿಯ ಸಾಧನೆ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಆಂಧ್ರ ಪ್ರದೇಶದಲ್ಲಿ ಇವತ್ತು ಟಿಡಿಪಿ ಅದ್ಭುತವಾದಂಥ ಸಾಧನೆಯನ್ನ ಮಾಡಿದೆ ಅಂದ್ರೆ, ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಅದ್ಭುತವಾದಂಥ ಸಾಧನೆಯನ್ನ ಮಾಡಿದೆ ಅಂದ್ರೆ ಅದಕ್ಕೆ ಪವನ್ ಕಲ್ಯಾಣ್ರ ಪರೋಕ್ಷ ಕಾರಣ ಅಂತ ಹಾಡಿ ಹೊಗಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ಪವನ್ ಕಲ್ಯಾಣ್ರಿಗೆ ಬಿಗ್ ಗಿಫ್ಟ್ ಕೊಡೋದಿಕ್ಕೆ ಮೋದಿ ರೆಡಿ ಆಗಿದ್ದಾರಂತೆ. ಕೇಂದ್ರ ಸಚಿವ ಸ್ಥಾನವನ್ನ ನೀಡುವಂತಹ ಸಾಧ್ಯತೆ ಇದೆ. ಇನ್ನೊಂದು ಕಡೆಯಿಂದ ಪವನ್ ಕಲ್ಯಾಣ್ರ ಜನಸೇನಾ ಪಕ್ಷ ಕಳೆದ ಚುನಾವಣೆಯಲ್ಲಿ ಗೆದ್ದಿದ್ದು ಕೇವಲ ಒಂದೇ ಒಂದು ಸ್ಥಾನವನ್ನ ಮಾತ್ರ. ನೂರ ನಲವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ದು ಒಂದೇ ಸ್ಥಾನ. ಪವನ್ ಕಲ್ಯಾಣ್ರ ಸೋತ್ ಹೋಗಿದ್ರು. ಆದ್ರೆ ಈ ಬಾರಿ ಸ್ಪರ್ಧೆ ಮಾಡಿದ್ದೆ ಇಪ್ಪತ್ತೊಂದು ಕ್ಷೇತ್ರದಲ್ಲಿ. ಗಮನವಿಟ್ಟು ಕೇಳಿ, ಸ್ಪರ್ಧೆ ಮಾಡಿದ್ದೆ ಇಪ್ಪತ್ತೊಂದು ಕ್ಷೇತ್ರದಲ್ಲಿ, ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದನ್ನು ಪವನ್ ಕಲ್ಯಾಣ್ರ ಪಕ್ಷ ಗೆದ್ದುಕೊಂಡಿದೆ. ಸ್ಪರ್ಧೆ ಮಾಡಿದ್ದೆ ಎರಡು ಲೋಕಸಭಾ ಕ್ಷೇತ್ರದಲ್ಲಿ, ಎರಡಕ್ಕೆರಡನ್ನೂ ಕೂಡ ಪವನ್ ಕಲ್ಯಾಣ್ರ ಪಕ್ಷ ಗೆದ್ದುಕೊಂಡಿದೆ. ಇದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಹಾಗಾದ್ರೆ ಹೇಗಿತ್ತು ಅವರ ರಾಜಕೀಯ ಬದುಕು? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸೋಣ. ಬಂಧುಗಳೇ, ಪವನ್ ಕಲ್ಯಾಣ್ ಸೂಪರ್ ಸ್ಟಾರ್ ಪಟ್ಟಕ್ಕೇರ್ತಾ ಇದ್ದ ಹಾಗೆ ರಾಜಕೀಯದ ಕಡೆಗೆ ಮನಸ್ಸು ಮಾಡ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಅವರ ಅಣ್ಣ ಚಿರಂಜೀವಿ ಪ್ರಜಾರಾಜ್ಯಂ ಎನ್ನುವಂಥ ಪಕ್ಷವನ್ನ ಹುಟ್ಟು ಹಾಕ್ತಾರೆ. ಅದರ ಯೂತ್ ವಿಂಗ್ ಇರುತ್ತಲ್ಲ, ಅದರ ಪ್ರೆಸಿಡೆಂಟ್ ಆಗಿ Pawan kalyan ಕೆಲಸವನ್ನ ಮಾಡ್ತಿರ್ತಾರೆ. ಆದರೆ ಯಾವುದೇ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿರೋದಿಲ್ಲ, ಕೇವಲ ಚುನಾವಣಾ ಕ್ಯಾಂಪೇನ್ಗಳಲ್ಲಿ ಭಾಗಿ ಆಗ್ತಿರ್ತಾರೆ. ತುಂಬಾನೇ ಆಕ್ಟಿವ್ ಆಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಚಿರಂಜೀವಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಕಾಂಗ್ರೆಸ್ನ ಜೊತೆಗೆ ತಮ್ಮ ಪಕ್ಷವನ್ನ ಮರ್ಜ್ ಮಾಡಿ ಬಿಡ್ತಾರೆ. ಇದು ಪವನ್ ಕಲ್ಯಾಣ್ರ ವಿಪರೀತ ಅಸಮಾಧಾನಕ್ಕೆ ಕಾರಣ ಆಗಿಬಿಡುತ್ತೆ. Pawan kalyan ಪಕ್ಷವನ್ನ ಎತ್ತರಕ್ಕೆ ಬೆಳೆಸುವಂತಹ ಕನಸನ್ನ ಕಂಡಿರ್ತಾರೆ, ಸ್ವತಂತ್ರವಾಗಿ ನಿಲ್ಲುವಂತಹ ಕನಸಿನಲ್ಲಿರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಅವರ ಸಹೋದರನೇ ಮರ್ಜ್ ಮಾಡಿದಾಗ ಒಂದ್ ರೀತಿಯಲ್ಲಿ ಅಸಮಾಧಾನಕ್ಕೆ ಅಂದ್ರೆ ಹೊರ ಹಾಕ್ತಾರೆ. ಚಿರಂಜೀವಿ ವಿರುದ್ಧ ಎಲ್ಲೂ ಕೂಡ ಮಾತಾಡದೇ ಇದ್ರು ಮೌನವಾಗಿಯೇ ತಮ್ಮ ಸಿಟ್ಟನ್ನ ಹೊರ ಹಾಕ್ತಾರೆ. ಅದಾದ ಬಳಿಕ ರಾಜಕೀಯದಿಂದ ಒಂದು ಲಾಂಗ್ ಬ್ರೇಕ್ ಅನ್ನ ತೆಗೆದುಕೊಳ್ತಾರೆ, ರಾಜಕೀಯದ ಸಹವಾಸವೇ ಬೇಡ ಅಂತ. ಕೊನೆಯದಾಗಿ ಮತ್ತೊಮ್ಮೆ ರಾಜಕೀಯದ ಕಡೆಗೆ ಬರುವ ಮನಸ್ಸು ಮಾಡ್ತಾರೆ. ಮೊದಲಿಂದಲೂ ಕೂಡ ಅವರಲ್ಲೊಂದು ತುಡಿತ ಇತ್ತಂತೆ, ರಾಜಕೀಯದಲ್ಲಿ ಗುರುತಿಸ್ಕೊಳ್ಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ janasena ಎನ್ನುವಂಥ ಪಕ್ಷವನ್ನ ಕಟ್ತಾರೆ. ಮೊದಲು ಅವ್ರು ಮಾಡಿದ್ದೇನಪ್ಪಾ ಅಂದ್ರೆ ಕಾಂಗ್ರೆಸ್ ವಿರುದ್ಧದ ಹೋರಾಟ. ಆಗಿನ ಪವನ್ ಕಲ್ಯಾಣ್ ಕ್ಯಾಂಪೇನ್ಗಳು ಹೇಗಿರ್ತಿತ್ತು ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ತೊಲಗಿಸಿ ದೇಶವನ್ನ ಉಳಿಸಿ ಎನ್ನುವ ರೀತಿಯಲ್ಲಿ ಅವರು ಒಂದು ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ರು. ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಎನ್ನುವ ರೀತಿಯಲ್ಲಿ ದೊಡ್ಡ ಘೋಷವಾಕ್ಯವನ್ನ ಮೊಳಗಿಸುವಂತ ಕೆಲಸವನ್ನ Pawan kalyan ಮಾಡ್ತಾ ಇದ್ರು. ಹಾಗೆ ನಿಧಾನಕ್ಕೆ ನರೇಂದ್ರ ಮೋದಿಗೆ ಹತ್ರ ಆಗ್ತಾರೆ. ಹಾಗೆ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡುಗೂ ಕೂಡ Pawan kalyan ಹತ್ರ ಆಗ್ತಾರೆ. ಎರಡ್ ಸಾವಿರದ ಹದಿನೇಳರಿಂದ ಫುಲ್ ಟೈಮ್ ಪಾಲಿಟಿಕ್ಸ್ ನಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಯಾರ ಜೊತೆಗೆ ಹತ್ರ ಆಗಿದ್ರು ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಯ ವಿರುದ್ಧವೇ ಆಕ್ರೋಶವನ್ನ ಹೊರಹಾಕ್ತಾರೆ. ಈ ಪ್ರೈವೇಟೈಸೇಷನ್ಗೆ ಸಂಬಂಧಪಟ್ಟ ಹಾಗೆ ನರೇಂದ್ರ ಮೋದಿಯ ವಿರುದ್ಧವೇ ಹೋರಾಟವನ್ನ ಮಾಡ್ತಾರೆ. ಹಾಗೆ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ತೆಗೆದುಕೊಂಡಂತ ಒಂದಷ್ಟು ನಿರ್ಧಾರದ ವಿರುದ್ಧವೂ ಕೂಡ Pawan kalyan ಹೋರಾಟವನ್ನ ಮಾಡ್ತಾರೆ. ಯಾರ ಜೊತೆಗೆ ಹತ್ರ ಆಗಿದ್ರೋ ಅವರ ವಿರುದ್ಧವೇ ಮೊದಲಿಗೆ ಹೋರಾಟವನ್ನ ಮಾಡಿ ರಾಜಕೀಯ ನೆಲೆಯನ್ನ ತಮ್ಮನ್ನು ತಾವು ಗಟ್ಟಿಗೊಳಿಸ್ಕೊಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮತ್ತೊಂದು ಪ್ರಮುಖ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಚುನಾವಣೆಗೆ ನಮ್ಮ ಪಕ್ಷ ಸ್ಪರ್ಧೆ ಮಾಡುತ್ತೆ ಅಂತ. ಆಗ ಪವನ್ ಕಲ್ಯಾಣ್ ಸ್ಪರ್ಧೆ ಮಾಡಿದ್ದು ಈ ಲೆಫ್ಟ್ ಪಾರ್ಟಿಗಳ ಜೊತೆಗೆ ಸೇರ್ಕೊಂಡು, C P I, C P M ಈ ಪಕ್ಷಗಳ ಜೊತೆಗೆ ಸೇರ್ಕೊಂಡು ಆಂಧ್ರ, ತೆಲಂಗಾಣ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ನೂರ ನಲವತ್ತು ಕ್ಷೇತ್ರಗಳಲ್ಲಿ ಅವರು ಸ್ಪರ್ಧಿಸ್ತಾರೆ. ಆದರೆ ಒಂದೇ ಒಂದು ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯ್ತ ಹೊರತಾಗಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪವನ್ ಕಲ್ಯಾಣ್ರ ಜನಸೇನಾ ಪಕ್ಷ ಮಕಾಡೆ ಮಲಗಿ ಬಿಡುತ್ತೆ. ಅವರು ಸ್ಪರ್ಧೆ ಮಾಡಿದಂತ ಎರಡು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸೋಲನ್ನ ಕಾಣ್ತಾರೆ Pawan kalyan. ಯಾವ ರೀತಿಯಾಗಿ ಆಗಿಬಿಟ್ಟಿತ್ತು ಅಂದ್ರೆ Pawan kalyan ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಜನಸಾಗರವೇ ನೆರಿತಾ ಇತ್ತು. ಜನ ಶಿಳ್ಳೆ ಚಪ್ಪಾಳೆಯನ್ನ ಹೊಡಿತಾ ಇದ್ರು. ಆ ಜನರನ್ನ ನೋಡಿ ಎಲ್ಲರೂ ಅಂದ್ಕೊಂಡು ಬಿಟ್ಟಿದ್ರು Pawan kalyan ಈ ಬಾರಿ ಏನೋ ಮ್ಯಾಜಿಕ್ ಮಾಡ್ಬಿಡ್ತಾರೆ, ಪವಾಡವನ್ನ ಸೃಷ್ಟಿ ಮಾಡ್ಬಿಡ್ತಾರೆ ಅಂತ. ಆದ್ರೆ ಜನ ಬಂದ್ರೆ ಹೊರತಾಗಿ ಅದ್ಯಾವುದು ಕೂಡ ಓಟ್ ಆಗಿ ಕನ್ವರ್ಟ್ ಆಗ್ಲೇ ಇಲ್ಲ. ಈ ಸೋಲನ್ನ ಪವನ್ ಕಲ್ಯಾಣ್ರಿಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ.
ಕಾರಣ ಏನಪ್ಪ ಅಂದ್ರೆ ಆ ಪರಿಯಾಗಿ ಜನ ಸೇರ್ತಾ ಇದ್ರು, ಆದ್ರೆ ಗೆದ್ದಿದ್ದು ಕೇವಲ ಒಂದೇ ಒಂದು ವಿಧಾನಸಭಾ ಕ್ಷೇತ್ರ. ಹೀಗಾಗಿ Pawan kalyan ಅಂದ್ಕೊಳ್ತಾರಂತೆ, ನನ್ನ ರಾಜಕೀಯ ಜೀವನ ಮುಗಿದು ಹೋಗ್ಬಿಡ್ತು, ಇನ್ನೇನು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಒಂದು ಹಂತಕ್ಕೆ ಖಿನ್ನತೆಗೂ ಕೂಡ ಜಾರಿ ಹೋಗಿಬಿಡ್ತಾರೆ. ಪಕ್ಷವನ್ನ ಬಹಳ ಕಷ್ಟಪಟ್ಟು ಕಟ್ಟಿದ್ರು, ಬಹಳ ಕಷ್ಟಪಟ್ಟು ಕ್ಯಾಂಪೇನ್ ಅನ್ನ ಮಾಡಿದ್ರು, ಬಹಳ ಒದ್ದಾಟವನ್ನು ನಡೆಸಿದ್ರು. ಆದ್ರೆ ಜನ ಕೊಟ್ಟಿದ್ದು ಕೇವಲ ಒಂದು ಸ್ಥಾನವನ್ನ ಮಾತ್ರ. ಸ್ವತಃ ಪವನ್ ಕಲ್ಯಾಣ್ರನ್ನೇ ಸೋಲಿಸಿ ಬಿಡ್ತಾರೆ. ಸೂಪರ್ ಸ್ಟಾರ್ ಪಟ್ಟವನ್ನ ಕಟ್ಟಿದ್ರು, ಸಿನಿಮಾಗಳಿಗೆ ಥಿಯೇಟರ್ಗೆ ಜನ ನುಗ್ಗಿ ನುಗ್ಗಿ ಬರ್ತಾ ಇದ್ರು, ನಾವು ಅಭಿಮಾನಿಗಳು ಅಂತ ಹೇಳ್ತಾ ಇದ್ರು. ಆದ್ರೆ ಚುನಾವಣೆಯಲ್ಲಿ ಮಾತ್ರ ಅವರನ್ನ ಸೋಲಿಸಿ ಬಿಡ್ತಾರೆ. ಅದಾದ ಬಳಿಕ Pawan kalyan ತಮ್ಮ ರಾಜಕೀಯ ನೆಲೆಯನ್ನು ಗಟ್ಟಿಗೊಳಿಸಿಕೊಂಡಿದ್ದು ಹೇಗಪ್ಪ ಅಂದ್ರೆ, Y S R C P ಪಕ್ಷದ ವಿರುದ್ಧ ಹೋರಾಟವನ್ನ ಆರಂಭಿಸ್ತಾರೆ. ಜಗನ್ಮೋಹನ್ ರೆಡ್ಡಿ ವಿರುದ್ಧ ನೇರಾ ನೇರವಾದಂಥ ಹೋರಾಟ ಆರಂಭ ಆಗುತ್ತೆ. ಅವರಿಬ್ಬರ ನಡುವೆ ಪರಸ್ಪರ ಮಾತಿನ ವಾಗ್ದಾಳಿ ಇದೆಲ್ಲವೂ ಕೂಡ ನಡೆಯೋದಿಕ್ಕೆ ಶುರುವಾಗುತ್ತೆ. Pawan kalyan ಅಂತೂ ಹೋಗ್ತಾ ಹೋಗ್ತಾ ಜಗನ್ಮೋಹನ್ ರೆಡ್ಡಿಗೆ ನೇರಾ ನೇರವಾದಂಥ ಸವಾಲನ್ನು ಹಾಕ್ತಿರ್ತಾರೆ. ನಿನ್ನನ್ನು ಮನೆಗೆ ಕಳಿಸ್ತೀನಿ, ನಿನ್ನ ಮನೆಯಲ್ಲೇ ಪರ್ಮನೆಂಟ್ ಆಗಿ ಕೂರುವ ಹಾಗೆ ಮಾಡ್ತೀನಿ, ಹಾಗೆ ಹೀಗೆ ಅಂತ. ಅದಕ್ಕೆ ತದ್ವಿರುದ್ಧವಾಗಿ ಜಗನ್ಮೋಹನ್ ರೆಡ್ಡಿ ಮೂರು ಮದುವೆ ಆಗ್ಬಿಟ್ಟಿದ್ದಾನೆ, ಹಾಗೆ ಹೀಗೆ ಅಂತ ಪವನ್ ಕಲ್ಯಾಣ್ರನ್ನ ಆಡ್ಕೊಳ್ತಾ ಇದ್ರು. ಇತ್ತ ಜ Pawan kalyan ಹೇಳ್ತಾ ಇದ್ರು, ನೀನೇ ನನ್ನ ನಾಲ್ಕನೇ ಹೆಂಡತಿ, ಹಾಗೆ ಹೀಗೆ ಅಂತ ಇವರು ಕೂಡ ವಾಗ್ದಾಳಿ ನಡೆಸ್ತಾ ಇದ್ರು. ಅವರಿಬ್ಬರ ನಡುವೆ ಒಂದು ರೀತಿಯಲ್ಲಿ ರೈವಲ್ರಿ ಬಹಳ ಜೋರಾಗಿ ನಡೆಯೋದಕ್ಕೆ ಶುರು ಆಗುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಜೊತೆಗೆ Pawan kalyan ಮೈತ್ರಿಯನ್ನ ಘೋಷಣೆ ಮಾಡ್ತಾರೆ. ಹೀಗಿದ್ದಾಗಲೇ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗುತ್ತೆ. ಜಗನ್ಮೋಹನ್ ರೆಡ್ಡಿ ಭ್ರಷ್ಟಾಚಾರದ ಆರೋಪದ ಮೇರೆ ಚಂದ್ರಬಾಬು ನಾಯ್ಡುರನ್ನ ಜೈಲಿಗೆ ಕಳಿಸ್ಬಿಡ್ತಾರೆ. ಆಗ ಟಿ ಡಿ ಪಿ ಪಕ್ಷ ನೆಲೆಯನ್ನೇ ಕಂಡು ನೆಲೆಯನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿರುತ್ತೆ. ಕಾರ್ಯಕರ್ತರ ಉತ್ಸಾಹವು ಕೂಡ ಕುಗ್ಗಿ ಹೋಗಿರುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಪರವಾಗಿ ನಿಂತ್ಕೊಂಡಿದ್ದು Pawan kalyan. ಕಾರ್ಯಕರ್ತರ ಉತ್ಸಾಹವನ್ನು ಹೆಚ್ಚಿಸಿದ್ದು Pawan kalyan. ಅವರ ಪಕ್ಷ ಮತ್ತೊಮ್ಮೆ ಚಿಗುರೊಡೆಯುವಂತೆ ಮಾಡಿದ್ದು Pawan kalyan. ಅಂತಿಮವಾಗಿ Pawan kalyan ಮತ್ತೊಂದು ಕೆಲಸವನ್ನ ಮಾಡ್ತಾರೆ. ಅದೇನಪ್ಪ ಅಂದ್ರೆ ಟಿ ಡಿ ಪಿ ಅದೇ ರೀತಿಯಾಗಿ ಬಿಜೆಪಿ ಮತ್ತೊಮ್ಮೆ ಹತ್ತಿರ ಆಗುವ ರೀತಿಯಲ್ಲಿ ಮಾಡ್ತಾರೆ. ಮೋದಿಯ ಜೊತೆಗೆ ಮುನಿಸ್ಕೊಂಡು ಚಂದ್ರಬಾಬು ನಾಯ್ಡು ಎನ್ ಡಿ ಎ ಇಂದ ದೂರ ಆಗಿರ್ತಾರೆ. ನರೇಂದ್ರ ಮೋದಿ ಅಂತೂ ಚಂದ್ರಬಾಬು ನಾಯ್ಡು ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುವ ಹಂತಕ್ಕೆ ಬಂದಿರ್ತಾರೆ. ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೇಳಿರ್ತಾರೆ, ತಮ್ಮ ಮಾವನ ಬೆನ್ನಿಗೆ ಚೂರಿ ಹಾಕಿದವರು ಚಂದ್ರಬಾಬು ನಾಯ್ಡು, ಹೀಗೆ ಕಟುವಾಗಿ ಟೀಕಿಸ್ತಿರ್ತಾರೆ. ಇಬ್ಬರು ಕೂಡ ಬದ್ಧ ವೈರಿಗಳು ಎನ್ನುವ ಹಂತಕ್ಕೆ ಹೋಗಿರ್ತಾರೆ. ಆದ್ರೆ Pawan kalyan ಏನ್ ಮಾಡ್ತಾರೆ, ಇಬ್ಬರನ್ನೂ ಕೂಡ ಹತ್ತಿರ ಆಗುವ ರೀತಿಯಲ್ಲಿ ಮಾಡ್ತಾರೆ. ಒಂದೊಳ್ಳೆ ಅಲಯನ್ಸ್ ಕಟ್ಟುವ ರೀತಿಯಲ್ಲಿ Pawan kalyan ಮಾಡ್ತಾರೆ. ಅದರ ಪ್ರತಿಫಲ ಎನ್ನುವಂತೆ ಬಿಜೆಪಿ ಟಿಡಿಪಿ janasena ಅಲಯನ್ಸ್ ರೂಪುಗೊಳ್ಳುತ್ತೆ. ಸೀಟ್ ಶೇರಿಂಗ್ ಸಂದರ್ಭದಲ್ಲೂ ಕೂಡ ಪವನ್ ಕಲ್ಯಾಣ್ರ ಪಕ್ಷಕ್ಕೆ ಕಡಿಮೆ ಸ್ಥಾನವನ್ನು ಕೊಡಲಾಗುತ್ತೆ. ಆದ್ರೆ Pawan kalyan ಅದಕ್ಕೆ ತೃಪ್ತಿ ಪಟ್ಕೊಳ್ತಾರೆ, ಹೆಚ್ಚಿನ ವಾದ ಚರ್ಚೆಗೆ ಇಳಿಯೋದಿಲ್ಲ. ಕೊನೆಯದಾಗಿ ತಾನೇನು ಅನ್ನೋದನ್ನ ಚುನಾವಣೆಯಲ್ಲಿ ಪ್ರೂವ್ ಮಾಡಿ ತೋರಿಸಿಯೇ ಬಿಡ್ತಾರೆ. ಆಂಧ್ರ ಪ್ರದೇಶದಲ್ಲಿ ಈ ಮೈತ್ರಿ ಬಹಳ ದೊಡ್ಡ ಮಟ್ಟಿಗಿನ ದಾಖಲೆಯನ್ನು ಬರೆಯುತ್ತೆ. ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಹಂತಕ್ಕೆ ಬಂದರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಪವನ್ ಕಲ್ಯಾಣ್ರಂತೂ ಅವರ ಪಕ್ಷದ ಇಪ್ಪತ್ತೊಂದು ಶಾಸ ಶಾಸಕರು ಇದೀಗ ಗೆಲುವನ್ನ ಸಾಧಿಸಿ ಬಿಟ್ಟಿದ್ದಾರೆ. ಇದು ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಬಂಧುಗಳು, ನಿಮಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.